ನಿಮ್ಮನ್ನ ಕೇಳ್ಬಿಟ್ಟು ನೀವು ಮಾರ್ಬೋದು. ಕಮಿಷನ್ ಇಲ್ಲ. ಇವಾಗ ನೀವು ಯಾರೋ ಒಬ್ಬನ ಕರೆಸ್ತೀರಾ, ನನಗೆ ಎರಡು ರೂಪಾಯಿ ಕೊಡು ಕೆ ಜಿಯಲ್ಲಿ, ಈ ತರ ಎಲ್ಲ ನೀವೆಲ್ಲ ನೋಡಿರ್ತೀರಾ.
ದಲ್ಲಾಳಿಗಿಲ್ಲ. ಹೌದು.
ಅದೇನು ಇಲ್ದಿರ ನೇರವಾಗಿ ರೈತರಿಂದ ಬೈಯರ್ಸ್ಗೆ, ತಗೊಳ್ಳೋರ್ಗೆ ನೀವು ನಾವು ಸಂಪರ್ಕ ಮಾಡ್ಕೊಡ್ತೀವಿ. ನೀವೇನಿದ್ರು ಮತ್ತೆ ಅವ್ರ ಹತ್ರ ಮಾತಾಡ್ಕೊಂಡು ಇದು ಮಾಡ್ಕೋಬೋದು. ಅದೊಂದೇ ಅಲ್ದಿರ ಈ ಆ್ಯಪಲ್ಲಿ ಇನ್ನೂ ಏನಿದೆ ಅಂತಂದ್ರೆ, ಕೂಲಿಯವ್ರು ಬೇಕಾ ಕೂಲಿಯವರು ಸಿಗ್ತಾರೆ.
ಹಾಂ ಹಾಂ.
ಇವಾಗ ಬೇರೆ ಯಾರೆಲ್ಲ ಕೂಲಿಯವ್ರು ಇರ್ತಾರೆ ಅವ್ರನ್ನೆಲ್ಲ ಇದ್ರಲ್ಲಿ ಎನ್ರೋಲ್ ಮಾಡಿರ್ತೀವಿ, ಅವ್ರ ನಂಬರ್ ಕೊಟ್ಟಿರ್ತೀವಿ, ಅವ್ರ ಕೂಲಿಯವ್ರನ್ನ ಕೂಲಿಯವ್ರು ಸಿಗ್ತಾರೆ. ಈ ಅಗ್ರಿಕಲ್ಚರ್ ಬಿಟ್ಬಿಟ್ಟು ರೈತರಿಗೆ ಮನೆ ಕಟ್ಟಬೇಕು, ಮನೆ ಕಟ್ಟೋ ಕೆಲಸವರು ಸಿಗ್ತಾರೆ, ಪ್ಲಂಬಿಂಗ್ ಕೆಲಸ ಅವರು ಸಿಗ್ತಾರೆ. ಎಲ್ಲಾ ಸಿಗೋದಕ್ಕೆ ಈ ಆ್ಯಪ್ನ ಡೆವಲಪ್ ಮಾಡಿದ್ದಾರೆ. ಈ ಆ್ಯಪ್ನ ನೀವೆಲ್ಲರೂ ಯೂಸ್ ಮಾಡಿ, ಯೂಸ್ ಮಾಡಿದಾದ್ಮೇಲೆ ಮತ್ತೆ ನಾವು ಬರ್ತೀವಿ. ಆಗ ನೀವೇ ಈ ಆ್ಯಪ್ ನಿಮ್ಗೆ ಎಷ್ಟು ಉಪಯೋಗ ಆಗ್ತದೆ. ಸೊ ಮೊಬೈಲ್ ಒಂದು ಇದ್ರೆ ಏನ್ ಬೇಕೋ ಎಲ್ಲ ಮಾಡ್ಬೋದು ಅಂತಂದ್ರೆ ರೈತರಿಗೆ ಏನ್ ಮಾಡ್ಬೋದು ಅನ್ನೋದಕ್ಕೋಸ್ಕರ ಮಾಡಿದ್ರೆ ನೀವು ಈ ಆ್ಯಪ್ನ ಯೂಸ್ ಮಾಡ್ಬೇಕು ಅಂತ. ಅದೇ ರೀತಿಯಾಗಿ ನೀವು ತುಂಬಾ ಇದರಿಂದ ವ್ಯವಸಾಯ ಮಾಡ್ಕೊಂಡ್ ಬರ್ತಾ ಇರೋದಕ್ಕೋಸ್ಕರ ನಿಮ್ಗೊಂದು ಪ್ರಶಸ್ತಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಇದೇ ನಮ್ದು Farmers Livestock India. ಇದನ್ನ ಇಟ್ಕೊಂಡು ನೀವು ಏನಾದ್ರನ್ನ ಇದು ಮಾಡ್ಬೋದು.